ನಮ್ಮ ಗುರುಗಳು ಒಂದು ಕಥೆಯನ್ನು ಯಾವಾಗಲೂ ಹೇಳ್ತಾ ಇದ್ದರು. ಒಬ್ಬ ಅಲರ್ಕ ಅಂತ ಹೇಳುವಂತಹ ಒಬ್ಬ ರಾಜ, ಅವನಿಗೆ ಧರ್ಮಾಚರಣೆಯನ್ನು ಮಾಡಬೇಕು, ನಾನು ಮೋಕ್ಷ ಸಾಧನೆಯನ್ನು ಮಾಡಬೇಕು ಅಂತ ಬಹಳ ಅಪೇಕ್ಷೆ. ಈ ಇಂದ್ರಿಯಗಳು ಅವುಗಳೆಲ್ಲ ನಮಗೆ ಲೌಕಿಕ ಭೋಗಗಳ ಕಡೆಗೆ ನಮ್ಮನ್ನು ಎಳಿತಾವೆ. ಹಾಗಾಗಿ ನಮ್ಮ ಇಂದ್ರಿಯಗಳು ಇದ್ದರೆ ಅಲ್ವಾ ನಾವು ಈ ಲೌಕಿಕ ಕಾಮನೆಗಳ ಬಗ್ಗೆ ಗಮನವನ್ನು ಹರಿಸುವಂಥದ್ದು. ಹಾಗಾಗಿ ನನ್ನ ಎಲ್ಲ ಇಂದ್ರಿಯಗಳನ್ನು ನಾನು ನಾಶ ಮಾಡಿಕೊಂಡು ಬಿಟ್ಟರೆ ನಾನು ನೇರವಾಗಿ ಈ ಇಂದ್ರಿಯ ನಿಗ್ರಹವನ್ನು ಮಾಡಲಿಕ್ಕೆ ಸಾಧ್ಯ ಅಂತ ಒಂದೊಂದೇ ಇಂದ್ರಿಯಗಳನ್ನು ನಾಶ ಮಾಡಿಕೊಳ್ಳಿಕ್ಕೆ, ತನ್ನನ್ನು ತಾನೇ ತನ್ನ ಇಂದ್ರಿಯಗಳನ್ನು ನಾಶ ಮಾಡಿಕೊಳ್ಳಿಕ್ಕೆ ಶುರು ಮಾಡ್ತಾನೆ. ಆ ಸಂದರ್ಭದಲ್ಲಿ ಎಲ್ಲ ಇಂದ್ರಿಯಗಳ ಅಭಿಮಾನಿ ದೇವತೆಗಳು, ತತ್ವಾಭಿಮಾನಿ ದೇವತೆಗಳು ಬಂದು ಆ ಅಲರ್ಕರಾಜನನ್ನು ತಡೀತಾ ಇದ್ದಾರೆ. ಏನು ಮಾಡ್ತಾ ಇದ್ದಿ ನೀನು, ಮಾಡಬೇಡ ಅಂತ. ಅವನು ಹೇಳ್ತಾನೆ, ಇಲ್ಲ, ನನಗೆ ಇಂದ್ರಿಯಗಳು ಇರುವುದರಿಂದಲೇ ನನ್ನ ಮನಸ್ಸು ಯಾವಾಗಲೂ ಲೌಕಿಕ ವಿಷಯಗಳ ಬಗ್ಗೆ ಗಮನ ಹೋಗ್ತಾ ಇದೆ, ಇದು ಬರಬಾರದು, ಅದಕ್ಕೋಸ್ಕರ ನಾನು ಇಂದ್ರಿಯಗಳನ್ನು ನಾಶ ಮಾಡ್ತಾ ಇದ್ದೇನೆ ಅಂತ. ಅದಕ್ಕೆ ತತ್ವಾಭಿಮಾನಿ ದೇವತೆಗಳು ಹೇಳ್ತಾರೆ, ನಿನ್ನ ಭ್ರಮೆ, ನಮ್ಮಿಂದ ಅಧರ್ಮಗಳು ಆಗುವಂಥದ್ದು, ಲೌಕಿಕ ಕಾಮನೆಗಳ ಬಗ್ಗೆ ಗಮನ ಹೋಗುವಂಥದ್ದು ನಮ್ಮ ಇಂದ್ರಿಯಗಳಿಂದ ಅಲ್ಲ. ಇಂದ್ರಿಯಗಳನ್ನು ನಾಶ ಮಾಡಿದ್ರೂ ಸಹಿತ ನೀನು ಅಧರ್ಮ ಮಾರ್ಗದಲ್ಲಿ ಹೋಗುವ ಸಂಭವ ಇದೆ. ಯಾಕೆಂದರೆ ನಿನ್ನ ಮನಸ್ಸು ಯಾವ ಕಡೆಗೆ ಹೋಗುತ್ತೋ ಆ ಕಡೆಗೆ ನಿನ್ನ ಗಮನಗಳು, ನಿನ್ನ ಎಲ್ಲ ಸಾಧನೆಗಳು ಆಗುವಂಥದ್ದು. ಹಾಗಾಗಿ ಇಂದ್ರಿಯಗಳಿಂದಾಗಿ ಅಧರ್ಮ ಆಗುವಂಥದ್ದಲ್ಲ, ಇಂದ್ರಿಯಗಳ ಮೂಲಕವೇ ಧರ್ಮಾಚರಣೆ ಆಗಬೇಕಾದದ್ದು. ನಾವು ನಮ್ಮಲ್ಲಿರುವ ಸಂಪತ್ತನ್ನು ಸದುಪಯೋಗ ಪಡ್ಕೊಳ್ಳಿಕ್ಕೆ ಅಭ್ಯಾಸ ಮಾಡಿಕೊಳ್ಬೇಕು. ಸಂಪತ್ತಿನಿಂದ ಅಧರ್ಮ ಆಗುತ್ತೆ ಹೇಳಿ ಸಂಪತ್ತನ್ನು ನಾಶ ಮಾಡಿಕೊಳ್ಳುವುದಲ್ಲ, ಇದೇ ಇಂದ್ರಿಯಗಳಿಂದಲೇ ನೀನು ಸಾಧನೆ ಮಾಡಬೇಕು. ನೀನು ಒಂದು ವೇಳೆ ಇಂದ್ರಿಯಗಳನ್ನು ನಾಶ ಮಾಡಿಕೊಂಡ್ರೆ ಕೆಟ್ಟ ವಿಷಯಗಳ ಬಗ್ಗೆ ಒಪ್ಪಿಕೊಳ್ಳೋಣ, ನಿನ್ನ ಹಾಗೆ ನೀನು ಹೇಳಿದ ಹಾಗೆ ಕೆಟ್ಟ ವಿಷಯಗಳ ಬಗ್ಗೆ ನಿನ್ನ ಇಂದ್ರಿಯಗಳು ಹೋಗದೇ ಇರಬಹುದು. ಆದರೆ ಭಗವಂತನನ್ನು ನೋಡುವ ಕಣ್ಣನ್ನೇ ಕಳ್ಕೊಂಡ್ರೆ ಭಗವಂತನನ್ನು ಹೇಗೆ ನೋಡ್ತೀಯ? ನಿನ್ನ ನಾಲಿಗೆಯನ್ನೇ ಕಳ್ಕೊಂಡ್ರೆ ಭಗವಂತನನ್ನು ಹೇಗೆ ನಾಮಸ್ಮರಣೆ ಮಾಡ್ತೀಯ? ಭಗವಂತನ ಬಗ್ಗೆ ಹೇಗೆ ಶ್ರವಣವನ್ನು ಮಾಡ್ತೀಯ? ಹೀಗೆ ಸಾಧನೆಯನ್ನು ಮಾಡಲಿಕ್ಕೆ ನೀನು ಹೇಗೆ ಉಪಯೋಗ ಮಾಡಿಕೊಳ್ತೀ? ಹಾಗಾಗಿ ಇಂದ್ರಿಯಗಳು ಅನ್ನುವಂಥದ್ದು ಬಹಳ ಮುಖ್ಯ. ಅದನ್ನು ನಾವು ಹೇಗೆ ಉಪಯೋಗ ಮಾಡಿಕೊಳ್ಳುತ್ತೇವೆ ಅದು ನಮ್ಮ ಜೀವನದ ಸಾಧನೆಯ ಒಂದು ಮೆಟ್ಟಿಲನ್ನು, ಅದರ ಮಾರ್ಗವನ್ನು ತಿರುಗಿಸುವಂತಹ ಒಂದು ಕ್ರಮ ಅಂತ ಇದನ್ನು ಯಾವಾಗಲೂ ಶ್ರೀಪಾದರು ಅನೇಕ ಸಂದರ್ಭದಲ್ಲಿ ಮಹಾಭಾರತದ ಒಂದು ಈ ಉಪಾಖ್ಯಾನವನ್ನು ಅವರು ಹೇಳ್ತಾ ಇರ್ತಾರೆ. ಒಂದು ಸ್ವಾರಸ್ಯ ಅಂತ ಹೇಳಿದರೆ, ಶ್ರೀಪಾದರನ್ನು ನಾನು ಎಲ್ಲ ಗುಣಗಳಿರುವಂತಹ ಒಬ್ಬ ವ್ಯಕ್ತಿ ಅಂತ ನಾನು ಅವರ ಸ್ತುತಿಯನ್ನು ಮಾಡಲಿಕ್ಕೆ ಹೊರಡುವವನಲ್ಲ. ಆದರೆ ಅವರು ಅದೆಷ್ಟೋ ವಿಚಾರಗಳನ್ನು, ಈ ಕಥೆಗಳನ್ನು ಹೇಳುವುದು ಮಾತ್ರ ಅಲ್ಲ, ಅದನ್ನು ತಮ್ಮಲ್ಲಿ ತಾವು ಅಳವಡಿಸಿಕೊಳ್ತಾ ಇದ್ದರು. ಅದು ಕೆಲವೊಂದು ವಿಷಯಗಳನ್ನು ನಾವು ನೇರ ಕಂಡಾಗ ನಮಗೆ ಬಹಳ ಆಕರ್ಷಕವಾಗಿ ಕಾಣಿಸ್ತಾ ಇತ್ತು. ನಾನು ಬಹಳ ಸಂತೋಷ ಪಡ್ತಾ ಇದ್ದೆ. ಇದಕ್ಕೊಂದು ಉದಾಹರಣೆಯಾಗಿ ನಾನು ಈ ಕಥೆಗೆ ಪೂರಕವಾದಂಥ ಒಂದು ಘಟನೆಯನ್ನು ನಾನು ನಿಮಗೆ ಹೇಳಬೇಕು. ವಸ್ತುತಃ ಎರಡು ವಿಶೇಷವಾದ ಘಟನೆಗಳು. ಒಂದು, ಬಿಜಾಪುರದಲ್ಲಿ ಒಂದು ಕಾರ್ಯಕ್ರಮ ನಮ್ಮ ಸಂಚಾರದ ಸಂದರ್ಭದಲ್ಲಿ, ಆ ಕಾರ್ಯಕ್ರಮಕ್ಕೆ ಹೋಗಬೇಕು. ನೋಡಿದರೆ ಅಲ್ಲಿಯ ಎಲ್ಲ ವ್ಯವಸ್ಥಾಪಕರು ಏನು ಮಾಡಿದ್ದಾರೆ ಅಂದರೆ ತುಂಬ ಮಂದಿ ಸೇರಿದ್ದಾರೆ, ಸಾಮಾನ್ಯ ಒಂದು 250-300 ಮಂದಿ ಸೇರಿದ್ದಾರೆ. ಬಿಜಾಪುರಕ್ಕೆ ಇನ್ನು ನಾವು ಒಳಗೆ ಹೋಗಬೇಕು, ಆ ಜಾಗ ಎಲ್ಲಿ ಕಾರ್ಯಕ್ರಮ ಆಗುತ್ತೆ ಆ ಜಾಗಕ್ಕೆ 1 ಕಿಲೋಮೀಟರ್ ದೂರದಲ್ಲಿಯೇ ಎಲ್ಲರೂ ಬಂದು ಸೇರಿದ್ದಾರೆ. ಸ್ವಾಮಿ, ನಿಮ್ಮನ್ನು ನಾವು ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗಬೇಕು, ಅದಕ್ಕಾಗಿ ನಾವು ಇದ್ದೇವೆ ಅಂತ ಬಂದು ಹೇಳಿದರು. ಸ್ವಾಮಿಗಳಿಗೆ ಸ್ವಲ್ಪ ಕಸಿವಿಸಿ ಆಯಿತು, ಅವರಿಗೆ ಬೇಕಾಗಿರಲಿಲ್ಲ ಆ ಮೆರವಣಿಗೆ ಎಲ್ಲ. ಆದರೆ ಎಲ್ಲ ಅದಕ್ಕಾಗಿ ಒಂದು ರಥವನ್ನು ತಯಾರು ಮಾಡಿದ್ದಾರೆ, ಒಂದು ಓಪನ್ ರಥ ಅದು. ಅದರಲ್ಲೆಲ್ಲ ಬೇಕಾದ ಹೂವಿನ ಅಲಂಕಾರ ಎಲ್ಲ ಮಾಡಿ ಸ್ವಾಮಿಗಳನ್ನು ಕರ್ಕೊಂಡು ಹೋಗಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಶ್ರೀಪಾದರಿಗೆ ಅದು ಏನು ಮಾಡಬೇಕು, ಬೇಡ ಹೇಳಿದರೆ ಅವರಿಗೆ ಬೇಸರ ಆಗುತ್ತೆ. ಹಾಗಾಗಿ ಏನು ಮಾಡಿದರು ಅಂದರೆ, ಆಯಿತು ಹೋಗೋಣ ಅಂತ ಹೇಳಿದರು. ನಾನು ಪಕ್ಕದಲ್ಲಿದ್ದೆ, ನನ್ನ ಹತ್ರ ಹೇಳಿದರು, ಅವರೊಂದು ಗ್ರಂಥವನ್ನು, ನವನೀತ ಅಂತ ಒಂದು ಗ್ರಂಥವನ್ನು ಬರಿತಾ ಇದ್ರು. ನ್ಯಾಯಾಮೃತಕ್ಕೆ ಸಂಬಂಧಪಟ್ಟಂತಹ, ನ್ಯಾಯಾಮೃತ ಅನ್ನುವಂಥದ್ದೇ ಒಂದು ಕಬ್ಬಿಣದ ಕಡಲೆ, ಅದಕ್ಕೆ ಸಂಬಂಧಪಟ್ಟ ಒಂದು ಬಹಳ ವಿಶಿಷ್ಟವಾದ ಗ್ರಂಥವನ್ನು ಶ್ರೀಪಾದರು ಬರಿತಾ ಇದ್ದರು. ನಮ್ಮ ದುರದೃಷ್ಟವಶಾತ್ ಅದನ್ನು ಪೂರ್ಣಗೊಳಿಸಲಿಕ್ಕಾಗಲಿಲ್ಲ ಶ್ರೀಪಾದರಿಗೆ. ಆದರೆ ಅದನ್ನು ಬರೆಯುವ ಒಂದು ಕಿಟ್ ಇತ್ತು ಅವರ ಹತ್ರ, ಒಂದು ಇಡೀ ಬ್ಯಾಗ್, ಅನೇಕ ಪುಸ್ತಕಗಳನ್ನು ಸೇರಿಸಿಕೊಂಡ ಬ್ಯಾಗ್. ಅದನ್ನು ತಗೊಂಡು ಬಾ ಅಂತ ಹೇಳಿದರು. ನನಗೆ ಆಶ್ಚರ್ಯ ಆಯಿತು, ಮೆರವಣಿಗೆಗೆ ಹೊರಟಿದ್ದಾರೆ ಶ್ರೀಪಾದರು, ಇದನ್ನೇನು ಮಾಡ್ತಾರೆ ಅಂತ. ಇಲ್ಲ, ಇಲ್ಲಿಂದ 1 ಕಿಲೋಮೀಟರ್ ಹೋಗಲಿಕ್ಕಿದೆ, ಆ ಸಂದರ್ಭದಲ್ಲಿ ಸಮಯ ವ್ಯರ್ಥ ಆಗುತ್ತೆ, ನಾನು ಹಾಗಾಗಿ ಅದನ್ನು ಓದಬೇಕು, ನನಗೆ ಸ್ವಲ್ಪ ಬರೀಬೇಕು, ಅದಕ್ಕೆ ತಗೊಂಡು ಬಾ ಅಂತ. ಅಲ್ಲಿ ಕೂತ್ಕೊಂಡು ಆ ಸಂದರ್ಭದಲ್ಲಿ ಒಂದಿಷ್ಟು ವಿಷಯಗಳನ್ನು ಓದಿದ್ರು, ಏನೋ ಒಂದು ಬರೆದರು. ಎಷ್ಟು ಬರೆದ್ರೋ ಎಷ್ಟು ಓದಿದ್ರೋ ಗೊತ್ತಿಲ್ಲ. ಆದರೆ ಶ್ರೀಪಾದರ ಒಂದು ವ್ಯಕ್ತಿತ್ವ ನೋಡಿ, ಅವರು ಲೌಕಿಕವಾದ ವೈರಾಗ್ಯ ಅಂತ ಹೇಳಿ ಪೂರ್ಣ ಲೌಕಿಕ ವಿಚಾರಗಳನ್ನೆಲ್ಲ ಬದಿಗೊರಿಸುವಂತಹ ಒಂದು ವ್ಯಕ್ತಿತ್ವ ಕೆಲವರದ್ದಿರುತ್ತೆ, ಅದು ಬೇರೆ. ಆದರೆ ಇವರು ಪೂರ್ಣ ಲೌಕಿಕದಲ್ಲಿ ಸೇರಿಕೊಳ್ತಾ ಇದ್ರು. ಯಾರು ಬಂದು ಮೆರವಣಿಗೆ ಮಾಡಬೇಕು, ನಿಮ್ಮನ್ನು ಸನ್ಮಾನ ಮಾಡಬೇಕು ಅಂದರೆ ಸನ್ಮಾನ ಮಾಡಿಸಿಕೊಳ್ತಾ ಇದ್ರು. ಆದರೆ ಅವರಿಗೆ ಸನ್ಮಾನದಲ್ಲಿ ಅಭಿಮಾನ ಇರಲಿಲ್ಲ. ಅವರು ಇದು ನನ್ನ ಸನ್ಮಾನ ಅಲ್ಲ ಅಂತ ಅಂದ್ಕೊಳ್ತಾ ಇದ್ರು. ಹಾಗಾಗಿ ಅಷ್ಟು ರಥದಲ್ಲಿ ಅಷ್ಟು ವೈಭವದಿಂದ ವಾದ್ಯ ಘೋಷಗಳಿಂದ ಅವರನ್ನು ಕರ್ಕೊಂಡು ಹೋಗುವಾಗ ಅದನ್ನೊಂದು ಬಹಳ ಸಂತೋಷದಿಂದ ಅನುಭವಿಸುವುದು ಬಿಟ್ಟು ಅವರು ನನ್ನ ಸಮಯ ವ್ಯರ್ಥ ಆಗುತ್ತೆ ಅಂತ ಹೇಳಿ ಆ ಗ್ರಂಥವನ್ನು ಓದ್ತಾ ಅದನ್ನು ಬರೆಯುವ ಕೆಲಸದಲ್ಲಿ ನಿರತರಾಗಿದ್ದರು. ಇದು ಶ್ರೀಪಾದರ ವ್ಯಕ್ತಿತ್ವ. ಅಂದರೆ ಲೌಕಿಕವಾದ ವಿಚಾರಗಳಿಂದ ಪೂರ್ಣ ದೂರ ಇರುವುದು ಸಾಧನೆ ಅಲ್ಲ, ಅದರ ಜೊತೆಗೇ ಇದ್ದು ನಾವೇನು ಪದ್ಮಪತ್ರ ಮಿವಾಂಭಸ ಅಂತ ಹೇಳ್ತಾರೆ, ಅದರ ಜೊತೆಗೇ ಇದ್ದು ಅದರ ನಂಟನ್ನು ಇಟ್ಟುಕೊಳ್ಳದೆ ಒಂದು ಡಿಟ್ಯಾಚ್ಮೆಂಟ್ನ ಜೊತೆಗೆ ಒಂದು ಅಟ್ಯಾಚ್ಮೆಂಟ್, ಸಂಸಾರದ ಈ ಸಮಾಜದ ಜೊತೆಗೆ ಅಟ್ಯಾಚ್ಮೆಂಟನ್ನು ಶ್ರೀಪಾದರು ಇಟ್ಟುಕೊಂಡಿದ್ದರು ಅನ್ನುವಂಥದ್ದು ಅದು ಬಹಳ ಒಂದು ನಮಗೆ ಆಕರ್ಷಕವಾಗಿ ಕಂಡಂತಹ ಒಂದು ವ್ಯಕ್ತಿತ್ವ ಅಂತ ನಾನು ಹೇಳಬಹುದು.